ಇದೆ. ಸುಮ್ಮನೆ ಮೂವತ್ತೈದು ನಲ್ವತ್ತು ಸಾವಿರ ಕೊಟ್ಟು ತಗೊಳ್ಳೋ ಬದಲು ಇದನ್ನ ನಾವು ಆರಾಮಾಗಿ ಏಳು ಸಾವಿರದೊಳಗೆ ಮುಗಿಸ್ಕೋಬೋದು.
ಖಂಡಿತ ಸರ್, ಖಂಡಿತ. ಯಾಕಂದ್ರೆ ಪ್ರತಿಯೊಬ್ರು ಹಳ್ಳಿ ಜನಕ್ಕೂ ತುಂಬಾನೇ ಯೂಸ್ ಆಗುತ್ತೆ.
ಹೌದು ಹೌದು ಹೌದು
ಸೊ ಈಗ ನಿಮ್ಮ ರಿಸಲ್ಟ್ ನಾನು ತೋರಿಸ್ತೆ, ರಗ್ ಹಾಕಿದ್ರಿ.
ಹೌದು.
ಓಕೆ,
ನಾನು ಸುಮ್ಮನೆ ಈ ಫ್ರಂಟ್ ಲೋಡ್ ಎಲ್ ಜಿ ಅದು ಇದು ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೆ.
ಹೌದು
ಆಮೇಲೆ ಇದನ್ನ ನೋಡ್ಬಿಟ್ಟು ಆದ್ಮೇಲೆ ಏನಾಯಿತು, ನನಗೆ ಇದನ್ನ ಯಾಕೆ ತೊಗೋಬಾರ್ದು ಅಂದ್ಬಿಟ್ಟು ನಾನು ಈ ಮಿಷಿನ್ನ ಸಿನಿ ಅಂದ್ಬಿಟ್ಟು ಮಿಷನ್ನು ತೊಗೊಂಡೆ.
ಹೌದು ಹೌದು,
ಇವಾಗ ಅವ್ರು ಡೆಮೋ ಗಿಮೋ ಎಲ್ಲ ತೋರಿಸ್ರು ನಮಗೆ, ಭಾಳ ಚೆನ್ನಾಗಿ.
ಓಕೆ. ಸೊ ನೋಡಿ, ನೀರನ್ನು ಈ ತರ ಹಾಕ್ತಾ ಇರ್ತಾರೆ ಈಗ ಅಮ್ಮ, ನೋಡ್ತಾ ಇರ್ಬೋದು. ಈಗ ರೊಗ್ ಕೂಡ ಇಟ್ಕೊಂಡಿದ್ದಾರೆ ಅಮ್ಮ. ರೊಗ್ಗ ಹಾಕ್ತೀರಾ ಮಿಷಿನ್ ಅಲ್ಲಿ?
ಹೌದು ಸರ್, ಹಾಕ್ತೀನಿ.
ರೊಗ್ಗುಗೆ ಅಂತಾನೆ ನೀವು ವೆಯ್ಟ್ ಮಾಡ್ತಾ ಇರಲ್ವಾ?
ಹ್ಞೂ, ಹೌದು.
ಸೊ ನೋಡ್ತಾ ಇರುವ ಸ್ನೇಹಿತರೆ, ರೊಗ್ಗ ಹಾಕ್ತಾರೆ, ನೋಡೋಣ ಬನ್ನಿ ಯಾವ ತರ ಇರುತ್ತೆ ಅಂತ. ಈಗ ನೋಡ್ತಾ ಇರುವ ಸ್ನೇಹಿತರೆ, ರೊಗ್ಗು ಕೂಡ ನಮ್ಮ ಮಿಷಿನ್ ವಾಷಿಂಗ್ ಮಿಷಿನ್ ಹಾಕ್ತಾರೆ. ಸೊ ಯಾವ ತರ ಯೂಸ್ ಆಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಲಿಕ್ವಿಡ್ ಅನ್ನ ಈಗ ಹಾಕ್ತಾ ಇರ್ತಾರೆ. ಸೊ ಮೂರು ಸ್ಪೂನ್ ಲಿಕ್ವಿಡ್ ಅನ್ನ ಹಾಕ್ಬೇಕಾಗಿರುತ್ತೆ.
ಸಾಕಲ್ಲ ಸರ್?
ಸೊ ನೋಡ್ತಾ ಇರ್ಬೋದು, ಈಗ ನಾವು ಹದಿನೈದು ನಿಮಿಷ ಟೈಮಿಂಗ್ ಇಟ್ಟಿರ್ತೀವಿ. ಅಮ್ಮ ನೋಡ್ಕೊ ಬನ್ನಿ ಇಲ್ಲಿ. ಇದು ಐದು ಹತ್ತು ಹದಿನೈದು ನಿಮಿಷ ಟೈಮಿಂಗ್ ಇರುತ್ತಮ್ಮ, ಓಕೆನಾ? ಈಗ ನಾನು ಹದಿನೈದು ನಿಮಿಷಕ್ಕೆ ಇಟ್ಟಿರ್ತೀನಿ. ಸೊ ನೋಡಿ ಮಿಷಿನ್ ಯಾವ ರೀತಿ ರನ್ ಆಗ್ತಿದೆ ಅಂತ. Clock wise anti clock wise ಅಲ್ಲಿ ರನ್ ಆಗ್ತಾ ಇದೆ. ಸೊ ಈಗ ಆಲ್ರೆಡಿ ಮಾರ್ಕೆಟಿಂಗ್ ಅಲ್ಲಿ ಬೇಜಾನ್ ಕಂಪ್ನಿಗಳು ಬಿಟ್ಟಿದ್ದಾವೆ, ಎರಡೂವರೆ ಸಾವಿರ ಮೂರುವರೆ ಸಾವಿರ ಈ ತರ ಲೋಕಲ್ ಕಂಪ್ನಿಗಳು. ಸೊ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ರಗ್ಗು ಕೂಡ ನೀವು ಹಾಕಿ ನಾನು ತೋರಿಸ್ತೀನಿ. ಅಮ್ಮ ಎತ್ಕೊಳ್ಳಿ ರಗ್ಗು. ಅಮ್ಮ ವೇಟ್ ಇದೆಯಾ ರಗ್ಗು?
ಹಾಂ, ಇದೆ ಸರ್.
ಸೊ ಹಾಕಿಮ್ಮ. ಹಾ
ನಾನು ನಾಲ್ಕು ಮನೇಲಿ ಬುಕ್ ಮಾಡಿದ್ದು, ನಾನು ಆಳಕೊಂಡ ಬಂದ ನೀವು ಆಗಲೇ ಬೆಳೆದವರ ಹೇಳ್ತೀನಿ ಅಂತೀರ.
ಹೌದಮ್ಮ, ಹಾ ಹೌದೌದು. ಸೊ ನೋಡ್ತಾ ಇರ್ಬೋದು ಅಮ್ಮ, ರಗ್ಗು ಹಾಕಿದ್ರಲ್ವಾ ಈಗ?
ಹಾಕಿ ಸರ್.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡ್ತಾ ಇರ್ಬೋದು ಯಶಿನ ವಾಷಿಂಗ್ ಮಿಷಿನ್ ಫಿಫ್ಟೀನ್ ಮಿನಿಟ್ಸ್ ಆದ್ಮೇಲೆ ಒನ್ ಮಿನಿಟ್ ಬಜಾರ್ ಬರುತ್ತೆ. ಸೊ ಬಜಾರ್ ಬಂದ ಕೂಡಲೇ ಸೊ ಮಿಷಿನ್ ಆಫ್ ಆಗುತ್ತೆ. ನೋಡ್ತಾ ಇರ್ಬೋದು ಕೊಳೆ ಎಷ್ಟು ಬಿಟ್ಟಿದೆ ಅಂತ. ಬರೀ ಹದಿನೈದು ನಿಮಿಷಕ್ಕೆ. ಅಣ್ಣ ಎಷ್ಟಾಯ್ತು ಹಾಕಿ ಮಿಷಿನ್? ಫಿಫ್ಟೀನ್ ಮಿನಿಟ್ಸ್ ಆಯ್ತು. ಸೊ ಕೊಳೆ ಬಿಟ್ಟಿದ್ಯಾ ಅಮ್ಮ? ಏನು ನಿಮಗೆ? ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ನಮ್ಮ ಕುಣಿಗಲ್ ತಾಲೂಕು ಗೆಡ್ಡಿಗೆರೆಯಲ್ಲಿ ಇದ್ದೀವಿ. ಸೊ ಬನ್ನಿ ಅವ್ರನ್ನೇ ಕೇಳೋ ನಮ್ಮ ಕಸ್ಟಮರ್ ನಮ್ಮ ಮಿಷಿನ್ ವಾಷಿಂಗ್ ಮಿಷಿನ್ ಹೇಗೆ ಗೊತ್ತಾಯ್ತು ಅಂತ. ಸರ್, ಹೇಗೆ ಗೊತ್ತಾಯ್ತು ನಮ್ಮ ಮಿಷಿನ್ ವಾಷಿಂಗ್ ಮಿಷಿನ್?
ಇಲ್ಲ, ನಮ್ಮ ನಾದಿನಿ ಬಂದು ಕಟ್ಟಿಗೆಹಳ್ಳಿಲಿ ಒಂದು ಮೂರು ನಾಲ್ಕು ಮಿಷನ್ ತೊಗೊಂಡಿದ್ರು.
ಓಕೆ ಸರ್,
ನಾವು ಅವ್ರನ್ನ ಹೇಗಿದು ಏನು ಎತ್ತ ಅಂತ ಕೇಳಿದ್ವಿ.
ಹೌದು
ಇಲ್ಲ ಮಾಮ, ನಾವು ತ್ರೀ ಟೈಮ್ಸ್ ಬೇಕಾದ್ರೆ ಹಾಕೊಂಡ್ರೆ ಫಿಫ್ಟೀನ್ ಮಿನಿಟ್ಸ್ ಒನ್ ಟೈಮ್ ಬರುತ್ತೆ, ಆದರೆ ನಾವು ತ್ರೀ ಟೈಮ್ಸ್ ನಮ್ಗೆ ಚೆನ್ನಾಗಿ ಕೊಳೆ ಹೋಗ್ಬೇಕು ಅಂದರೆ ಬೇಕಾದ್ರೆ ಹಾಕೋಬೋದು, ಈಟ್ ಗೀಟ್ ಏನೂ ಬರಲ್ಲ, ತಗೊಳ್ಳಿ ಮಾಮ ನಿಮ್ಮನ್ನು ಚೆನ್ನಾಗಿದೆ ಅಂತ ಹೇಳಿದ್ರು.
ಹೌದು, ಓಕೆ.
ಹೌದು, ನೋಡಿದ್ವಿ.
ಈಗ ಎಷ್ಟೋ ಮಾರ್ಕೆಟಿಂಗ್ ಅಲ್ಲಿ ಇದೆ ಅಣ್ಣಯ್ಯ, ಈ ಮೂರುವರೆ ಸಾವಿರ ನಾಲ್ಕೂವರೆ ಸಾವಿರ ಅಂತ ಎಷ್ಟೋ ವಾಷಿಂಗ್ ಮಿಷಿನ್ ಕೊಡ್ತಾ ಇದಾರೆ.
ನಿಜ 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 ನಿಜ
ಸೊ ಅವ್ರೇನಂದ್ರೆ ನಮ್ ಜನ ಎಲ್ಲ ಒಂದೇ ತರ ಅನ್ಕೊಂಡ್ಬಿಡ್ತಾರೆ. ಸೊ ಒಳಗಡೆ ಹಾಕಿರೋಂಥ ಮೋಟರ್ಗಳಾಗಿರ್ಬೋದು ಏನು ಯಾರು ಚೆಕ್ ಮಾಡಲ್ಲ.
ಸತ್ಯ, ನಿಜ ನಿಜ ನಿಜ
ಸೊ ಜನಕ್ಕೆ ತುಂಬಾನೇ ಯೂಟ್ಯೂಬ್ ಅಲ್ಲಿ ಮೋಸ ಮಾಡ್ತಾ ಇದಾರೆ. ಸೊ ನಾನ್ ನಿಮಗೆ ರಿಸಲ್ಟ್ ತೋರಿಸ್ತೀನಿ, ಏನ್ ಅನಿಸ್ತು ಅಮ್ಮ?
ನಿಜ ನಿಜ.
ಅಮ್ಮ ನಿಮ್ಗೇನ್ ಅನಿಸ್ತು?
ನಮಗೇನ
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಪ್ರತಿಯೊಬ್ರು ಹೆಣ್ಮಕ್ಳು ಯೂಸ್ ಮಾಡ್ಬೋದಲ್ವಾ? ಸೊ ನಿಮಗ್ ಮೊದ್ಲು ಈ ವಾಷಿಂಗ್ ಮಿಷಿನ್ ಇಷ್ಟ ಇಲ್ಲ ಅಂತಿತ್ತಲ್ವಾ?
ಹೌದು, ಮಾಡ್ಬೋದು. ಇಲ್ಲ, ಇಷ್ಟ ಇಷ್ಟ ಇರಲಿಲ್ಲ ನನಗೆ,
ಇಷ್ಟ ಇಲ್ಲ ಅಂತಿದ್ರು. ಹ್ಞೂ,
ಇಷ್ಟ ಇರ್ಲಿಲ್ಲ.
ಇರಲಿಲ್ಲ.
ಸೊ ಆದ್ರೂ ಮತ್ತೆ ನೀವು ನೋಡ್ಬಿಟ್ಟು ಮತ್ತೆ ನಮಗೆ
ನಮ್ಮ ನಾದಿನಿ ಮನೇಲಿ ನೋಡಾದ್ಮೇಲೆ
ಇವಾಗ ಇಷ್ಟ ಆಯಿತು, ಇವಾಗ ಇಷ್ಟ ಆಯಿತು.
ಹಾ ಹಾ ಈಗ ಅವ್ರ ಮನೇಲಿ ನೋಡ್ಬಿಟ್ಟು ಇಷ್ಟ ಆಯ್ತು.
ಹಾಂ
ಈಗ ನೀವು ಅಮ್ಮ, ನೀವು ಫಸ್ಟ್ ನನ್ ತಂದೆಗೆ ನೀವು ರಗ್ಗು ಒಗ್ಗಿಲ್ಲ ಅಂತ ಅನ್ಕೊಂಡಿದ್ರಿ ಅಲ್ವಾ?
ಅದು ಹೌದು ಅಂದ್ಕೊಂಡಿದ್ದೆ.
ನಿಮಗ್ ಬೇಕಾಗಿದೆ ಮೊದ್ಲು ರಗ್ಗು ಒಗ್ಯೋದಕ್ಕೆ ಅಂತ, ಅದೇ ಬೇಕಾಯ್ತಲ್ವಾ?
ಹೌದು, ಮೇಯ್ನ್ ಅದೇ ಬೇಕಿದ್ದಿದ್ದು, ಅದೇ ಬೇಕಿದ್ದಿದ್ದು.
ಸೊ ರಗ್ಗು ಕೂಡ ಚೆನ್ನಾಗಿ ಒಗ್ದಿದ್ಯಮ್ಮ?
ಆಗಿದೆ, ಚೆನ್ನಾಗಾಗಿದೆ.
ಸೊ ಒಗ್ದಿದೆ ಸರ್. ಮತ್ತೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಹೇಳ್ಬೋದಲ್ವಾ ಸರ್?
ಹೇಳ್ಬೋದು, ಖಂಡಿತ ಹೇಳ್ತೀನಿ. ಈ ಥರ ಸುಮ್ಮನೆ ಯಾಕೆ ಮೂವತ್ತು ಮೂವತ್ತೈದು ಸಾವಿರ ಕೊಟ್ಟು ತರ್ತೀರಾ, ಆರಾಮಾಗಿದೆ ಯಶಿನ.
ಹಾ ಹೌದು ಹೌದು.
ನೀವು ತಗೊಳ್ಳಿ, ಇದನ್ನು ಪರ್ಚೇಸ್ ಮಾಡ್ಕೊಂಡ್ರೆ ನಿಮಗೂ ಅನುಕೂಲ. ಅಕಸ್ಮಾತ್ ಅವರು ಸರ್ವಿಸ್ ಗಿರ್ವಿಸ್ ಎಲ್ಲ ಬಂದು ಇದು ಮಾಡ್ತಾರೆ.
ಹೌದು.
ಅವ್ರು ಸರ್ವಿಸ್ ಚಾರ್ಜ್ ಮಾತ್ರ ಕೊಟ್ಟು ಅಂದರೆ ಬಂದು ಏನಿದೆಯೋ ಎಲ್ಲ ಇದು ಮಾಡ್ಕೊಬಿಟ್ಟು ಹೋಗ್ತಾರೆ ಅಂತ ನಾವು ಇದು ಮಾಡ್ತೀವಿ.
ಖಂಡಿತ ಸರ್. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಮ್ಮ ಸ- ನಮ್ಮ ಕಸ್ಟಮರ್ ರಿವ್ಯೂ ಕೂಡ ಹೀಗಿರುತ್ತೆ. ಸೊ ನಿಮಗೂ ಬೇಕಾದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ನಮ್ಮ ನಂಬರ್ ಬಂದು seven two triple seven triple eight double three. ಕರೆ ಮಾಡಿದರೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಸಿಗಲಾಗುತ್ತದೆ. ಧನ್ಯವಾದಗಳು. ಅಮ್ಮ, ಈಗ ರಗ್ಗುನ ಜಾಲ್ಸಿದ್ರಾ? ಏನ್ ಅನಿಸ್ತೈತೆ ನಿಮ್ಗೆ?
ಚೆನ್ನಾಗಿ
ಕೊಳೆ ಬಿಟ್ಟಿದ್ಯಾ? ಮಾತಾಡ್ಬೇಕು ನೀವು. ನೀವು ಹೆಣ್ಮಕ್ಳು ಜಾಸ್ತಿ ಮಾತಾಡ್ಬೇಕು.
ಹಾಂ, ನೀವು ಮಾತಾಡೋದನ್ನ ಅವ್ರು ಇದು ಮಾಡೋದು.
ನೋಡಿ, ಮೇಡಮ್ ಕೈಲೇ ಎತ್ತಕ್ ಆಗ್ತಾ ಇಲ್ಲ.
ಆ ಕಡೆ
ಸೊ ಆದ್ರೂ ಕೂಡ ನಮ್ಮ machine machine washing machine use ಆಗಿದೆ, ಒಗ್ದಿದೆ.
ಪರವಾಗಿಲ್ಲ.
ಒಗ್ದಿದ್ಯಮ್ಮ?
ಹಾಂ.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಮೊದ್ಲು ಯಾವ ರೀತಿ ಇತ್ತು ಅಂತ. ನೀವು ಹಾಕಿದ್ರೆ ಎಷ್ಟೊತ್ತಾಯ್ತು ಹಾಕಿ?
ಹದಿನೈದು ನಿಮಿಷ ಆಯ್ತು.
ಹದಿನೈದು ನಿಮಿಷ ಆಯ್ತಾ? ಮೊದಲು ನೀರು ಯಾವ ಥರ ಆಯ್ತು?
ನೀರು ಕ್ಲೀನಾಗಿತ್ತು, ವೈಟ್ ಇತ್ತು.
ವೈಟ್ ಇತ್ತು, ಕರೆಕ್ಟ್ ಆಯ್ತಾ?
ಕರೆಂಟ್ ಹೋಯ್ತು.
ಸೊ ನೀವು ರಿಸಲ್ಟ್ ಬಂದಿದ್ಯಾ? ಕೊಳೆ ಬಿಟ್ಟಿದ್ಯಾ?
ಹಾಂ, ಬಿಟ್ಟಿದೆ ಸರ್.
ಬಿಟ್ಟಿದ್ಯಾ? ಸೊ ನೋಡೋಣ ಬನ್ನಿ ಸ್ನೇಹಿತರೆ, ಈಗ ಜಾಲಸ್ತಾರ ನೋಡೋಣ. ಸೊ ನೀರನ್ನ ಬಂದು ಈ ಪೈಪ್ ಇರುತ್ತೆ, ಔಟ್ಲೆಟ್ ಪೈಪ್ ಅಮ್ಮ. ಇದನ್ನ ತೆಗೆದು ಕೆಳಗೆ ಬಿಟ್ರೆ ನೀರೆಲ್ಲ ಆಚೆ ಹೋಗ್ಬಿಡುತ್ತೆ. ಸೊ ಹೋಗ್ತಾ ಇದೆ ನೋಡಿ. ಈಗ ರಗ್ಗು ಕೂಡ ಹಾಕಿರ್ತಾರೆ ನೋಡಿ, ರನ್ ಆಗ್ತಾ ಇದೆ. ಎಷ್ಟೋ ವಾಷಿಂಗ್ ಮಿಷಿನ್ ಅಲ್ಲಿ ಲೋಕಲ್ ಕಂಪ್ನಿಗಳಲ್ಲಿ ರೊಕ್ಕ ಹಾಕಿದ್ರೆ ತಿರ್ಗೋದಿಲ್ಲ ಅಂದ್ರೆ, ಸೊ ಆರು ಕೆಜಿ ಮೂರು ಕೆಜಿ ಎಲ್ಲ ಜನ ತಗೊಂತಾರೆ ಯೂಟ್ಯೂಬ್ ಅಲ್ಲಿ. ಸೊ ನೀವು ನೋಡಿ ತಗೋಬೇಕಾಗುತ್ತೆ. ಯೂಟ್ಯೂಬ್ ಅಲ್ಲಿ ನೋಡ್ಬೇಕಾದ್ರೆ ಯೂಟ್ಯೂಬ್ ಎಲ್ಲ ಸತ್ಯ ಇರೋದಿಲ್ಲ. ಸೊ ನಮ್ಮ ಯಶಿನ ವಾಷಿಂಗ್ ಮಿಷಿನ್ ಆದ್ರೆ ವಿತ್ ಕಸ್ಟಮರ್ ಹತ್ರನೇ ವಿತ್ ರಿವ್ಯೂ ಇರುತ್ತೆ. ಸರ್, ನೀವು ಬುಕ್ ಮಾಡಿದ ಯಾವಾಗ?
ಈಗ ಮಧ್ಯಾಹ್ನ.
ಮಧ್ಯಾಹ್ನ ಬುಕ್ ಮಾಡಿದ್ದು. ಎಷ್ಟೊತ್ತಿಗೆ ಸರ್ ಬುಕ್ ಮಾಡಿದ್ದು?
ಒಂದೂವರೆ ಆಗುತ್ತೆ ಏನೋ.
ಒಂದೂವರೆ ಬುಕ್ ಆಗಿತ್ತು. ಇವಾಗ ಎಷ್ಟು ಸರ್ ಟೈಮು?
ಈಗಾಗಲೇ ಐದು.
ಐದು ಗಂಟೆ. ಸೊ ಐದು ಗಂಟೆಗೆ ನಿಮ್ಮ ಊರಿಗೆ ನಾವು ತಂದ್ಕೊಟ್ಟಿದ್ದಲ್ಲ ಸರ್?
ಹಾಂ, ತಂದ್ಕೊಡಿದ್ದೀರ.
ಸೊ ನೀವು ಅನ್ಕೊಂಡಿದ್ರೆ ಎಷ್ಟು ಬೇಗ ಬರುತ್ತೆ ಅಂತ?
ಇಲ್ಲ, ನಾನು ಏಳು ಗಂಟೆ ಎಂಟು ಗಂಟೆ ಆಗುತ್ತೆ ಅಂತಿದ್ದೆ.
ಓಕೆ ಓಕೆ ಸೊ ಆದಷ್ಟು ಬೇಗನೆ ಬಂದಿದೆ.
ಬಂದಿದ್ದ.
ಯಾವ ಸರ್ ಇದು?
ಗಿಡಿಗೆರೆ.
ಜಿಟಿಗೆರೆ. ಯಾವ ತಾಲೂಕು ಬರ್ತದೆ?
ಕುಣಿಗಲ್ ತಾಲೂಕು.
ಕುಣಿಗಲ್ ತಾಲೂಕು ಬರುತ್ತಾ?
ಕುಣಿಗಲ್ ತಾಲೂಕು, ಯಡಿಯೂರು ಹೋಬಳಿ.
ಓಕೆ.
ಗಿಡಿಗೆರೆ.
ಓಕೆ, ನೋಡಿ ಸ್ನೇಹಿತರೆ, ಕಸ್ಟಮರ್ಗೆ ಇಮಿಡಿಯೇಟ್ಲಿ ಬುಕಿಂಗ್ ಮಾಡಿದ ತಕ್ಷಣ ಮಿಷನ್ ವಾಷಿಂಗ್ ಮಿಷಿನ್ ತಂದ್ಕೊಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಮಿನಿಮಮ್ ಅಂದ್ರೆ ಇದು ಹತ್ತು ಕೆಜಿ ಇರುತ್ತೆ ರಗ್ಗು. ಯಾವ ರೀತಿ ಕೊಳೆ ಬಿಡ್ತಾ ಅಂತ ನಿಮ್ಗೆ ತೋರಿಸ್ತಾ ಇದೀನಿ. ಮೊದಲು ನೀರು ಯಾವ ರೀತಿ ಇತ್ತು ನೋಡಿ. ಸೊ ಯಶಿನ ವಾಷಿಂಗ್ ಮಿಷಿನ್ ಕರ್ನಾಟಕದ ನಂಬರ್ ಒನ್ ಸೇಲಿಂಗ್ ಆಗ್ತಾ ಇದೆ. ಡೀಲರ್ಶಿಪ್ ಕೂಡ ಬೇಕಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕೊಟ್ಟಿರುವಂತ number seven two triple seven triple double three ಕರೆ ಮಾಡಿದರೆ ಡೀಲರ್ಶಿಪ್ ಕೂಡ ಆಲ್ ಓವರ್ ಕರ್ನಾಟಕ ಕೊಡ್ತೇವೆ. ಹಲೋ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಇವತ್ತಿನ ದಿವಸ ನಾವು ನಮ್ಮ ಕುಣಿಗಲ್ ತಾಲೂಕು ಜಿಡಿಗೆರೆ ಬಂದಿದ್ದೀವಿ. ಸೊ ನಮ್ಮ ಯಶಿನ washing machine with buzzer ten KG ತಗೊಂಡಿರ್ತಾರೆ. So ನೋಡಿ, ನೀರನ್ನು ಈ ತರ ಹಾಕ್ತಾ ಇರ್ತಾರೆ. ಈಗ ನೋಡ್ತಾ ಇರ್ಬೋದು. ಈಗ ರೊಗ್ಗು ಕೂಡ ಇಟ್ಕೊಂಡಿದ್ದಾರೆ. ಅಮ್ಮ, ರೊಗ್ಗ ಹಾಕ್ತೀರಾ ಮಿಷಿನ್ ಅಲ್ಲಿ?
ಹೌದು ಸರ್, ಹಾಕ್ತೀನಿ.
ರೊಗ್ಗುಗೆ ಅಂತ ನೀವು ವೇಟ್ ಮಾಡ್ತಾ ಇರಲ್ವಾ?
ಹೌದು.
ಸೊ ನೋಡ್ತಾ ಇರೋ ಸ್ನೇಹಿತರೆ, ರೊಗ್ಗ ಹಾಕ್ತಾ ನೋಡೋಣ ಬನ್ನಿ ಯಾವ ತರ ಇರುತ್ತೆ ಅಂತ. ಈಗ ನೋಡ್ತಾ ಇರೋ ಸ್ನೇಹಿತರೆ, ರೊಗ್ಗು ಕೂಡ ನಮ್ಮ ಮಿಷಿನ್ ವಾಷಿಂಗ್ ಮಿಷಿನ್ ಹಾಕ್ತಾರೆ. ಸೊ ಯಾವ ತರ ಯೂಸ್ ಆಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಲಿಕ್ವಿಡ್ ಅನ್ನ ಈಗ ಹಾಕ್ತಾ ಇರ್ತಾರೆ. ಸೊ ಮೂರು ಸ್ಪೂನ್ ಲಿಕ್ವಿಡ್ ಅನ್ನ ಹಾಕಬೇಕಾಗುತ್ತೆ.
ಸಾಕಾ ಸರ್?
ಸೊ ನೋಡ್ತಾ ಇರೋದು, ನಾವು ಹದಿನೈದು ನಿಮಿಷ ಟೈಮಿಂಗ್ ಇರ್ತೀವಿ. ಅಮ್ಮ, ನೋಡ್ಕೊ ಬನ್ನಿ ಇಲ್ಲಿ. ಇದು ಐದು ಹತ್ತು ಹದಿನೈದು ನಿಮಿಷ ಟೈಮಿಂಗ್ ಇರುತ್ತಮ್ಮ, ಓಕೆನಾ? ಈಗ ನಾನು ಹದಿನೈದು ನಿಮಿಷಕ್ಕೆ ಇಟ್ಟಿರ್ತೀನಿ. ಸೊ ನೋಡಿ, ಮಿಷಿನ್ ಯಾವ ರೀತಿ ರನ್ ಆಗ್ತಿದೆ ಅಂತ. Clock wise, anti clock wise run ಆಗ್ತಾ ಇದೆ. ಸೊ ಈಗ ಆಲ್ರೆಡಿ ಮಾರ್ಕೆಟಿಂಗ್ ಅಲ್ಲಿ ಬೇಜಾನ್ ಕಂಪ್ನಿಗಳು ಬಿಟ್ಟಿದ್ದಾವೆ, ಎರಡು ಸಾವಿರ ಮೂರು ಸಾವಿರ ಲೋಕಲ್ ಕಂಪ್ನಿಗಳು. ಸೊ ನಮ್ಮ ಯಶಿನ ವಾಷಿಂಗ್ ಮಿಷಿನ್ ರಗ್ಗು ಕೂಡ ನೀವು ಹಾಕಿ ನಾನು ತೋರಿಸ್ತೀನಿ. ಅಮ್ಮ, ಎತ್ಕೊಳ್ಳಿ ರಗ್ಗು. ಅಮ್ಮ, ವೇಟ್ ಇದೆಯಾ ರಗ್ಗು?
ಹಾಂ, ಇದೆ ಸರ್.
ಸೊ ಹಾಕಿಮ್ಮ.
ಇಷ್ಟು ಪಿಕ್ಕಾಗಿ ನಾನು ನಮ್ಮ ನಾಟಿ ಮನೇಲಿ ಇದ್ದಂಗೆ ಬುಕ್ ಮಾಡಿದ್ದು.
ಹಾಂ. ಹೌದಮ್ಮ.
ನಾನು ನಾಲ್ಕು ಬಂದ ನೀವು ಆಗಲೇ ಬೆಳೆದವರ ಹೇಳ್ತೀನಿ ಅಂತ.
ಹಾಂ, ಹೌದೌದು. ಸೊ ನೋಡ್ತಾ ಇರ್ಬೋದು. ಅಮ್ಮ, ರಗ್ಗು ಹಾಕ್ತಿರಲ್ವಾ ಈಗ?
ಹಾಕ್ತೆ ಸರ್.
ಸೊ ರನ್ ಆಗ್ತಿದೆಯಲ್ವಾ? ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ.